ಶಿವಸ್ವರೂಪಿಗಳೇ, ಈ ಪೂರ್ವದಲ್ಲಿ ಹಿರಿಯರವಾಗಿರುವಂಥ ಅಂಬಣ್ಣನವರು ಬಹು ಸುಂದರವಾಗಿ ಸತ್ಸಂಗದ ಮಹಿಮೆಯನ್ನು ಕೊಂಡಾಡಿದರು. ಸತ್ಸಂಗ ಎದಕ್ಕಂತಾರ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಸತ್ಯದ ಸಂಘ ಯಾವುದು ಮಾಡಿಸ್ತದೋ ಅದು ಸತ್ಸಂಗ. ನಾವು ಅಸತ್ಯವಾದಂಥ, ಅಸಾರವಾದಂಥ, ಅನಿತ್ಯವಾದಂಥ ಸಂಸಾರದ ಕಡೆ ನಾವು ಮುಖ ಮಾಡಿದ್ದೇವೆ. ಒಂದು ವೇಳೆ ನಾವು ಅದನ್ನು ಸತ್ಯದ ಕಡೆ ಮಾಡಬೇಕಂತೀವಿ, ಸದ್ಗುರುವಿನ ಕಡೆ ಮಾಡಬೇಕಂತೀವಿ, ಪರಮಾತ್ಮನ ಕಡೆ ಮುಖ ಮಾಡಬೇಕು ಅಂತೀವಿ ಅಂದ್ರೆ ಅದಕ್ಕೆ ಸಾಧನ ಕೇವಲ ಸತ್ಸಂಗ. ಅದಕ್ಕೆ ಸತ್ಯದ ಸಂಘ ಯಾವುದು ಮಾಡಿಸ್ತದೋ ಅದಕ್ಕೆ ಸತ್ಸಂಗ ಅನಿಬೇಕು ಅಂತ ಇಲ್ಲಿವರೆಗೆ ಅಂಬಣ್ಣವರು ಬಹಳ ಸುಂದರವಾಗಿ ಹೇಳಿದರು. ಅಷ್ಟೇ ಅಲ್ಲ, ಅನೇಕ ದೃಷ್ಟಾಂತಗಳನ್ನು ಕೊಟ್ಟು ತಿಳಿಸಿದರು. ಸತ್ಸಂಗ ಮಾಡಿದ್ದಕ್ಕಾಗಿ ಸತ್ಯದ ಸಂಘದಿಂದ ವಿಶ್ವಾಮಿತ್ರ ಬ್ರಹ್ಮರ್ಷಿಯಾದ, ಸತ್ಯದ ಸಂಘ ಮಾಡಿ ರತ್ನಾಕರ ಡಾಕು ವಾಲ್ಮೀಕಿ ಋಷಿಯಾದ, ಸತ್ಯದ ಸಂಘ ಮಾಡಿ ಅನೇಕರು ದೇವರೇ ಆಗಿ ಹೋಗ್ಯಾರ ಜಗತ್ತಿನಲ್ಲಿ. ಸತ್ಯದ ಸಂಘ ಮಾಡದೇ ಇದ್ದ ಕಾರಣ ದುರ್ಯೋಧನಾದಿಗಳು ಹಾಳಾದರು, ಕರ್ಣ ಮುಂತಾದವರು ಹಾಳಾದರು ಅನ್ನುವಂಥ ದೃಷ್ಟಾಂತಗಳನ್ನು ಕೂಡ ಕೊಟ್ಟು ಅಂಬಣ್ಣವರು ಭಾವ ಸುಂದರವಾಗಿ ನಮ್ಮ ನಿಮ್ಮೆಲ್ಲರನ್ನು ಉಪದೇಶ ಮಾಡಿದ್ದಾರೆ. ಅದಕ್ಕೆ ಸತ್ಸಂಗದ ಮಹಿಮೆ ಎಷ್ಟು ಕೊಂಡಾಡಿದ್ರೂ ಕಡಿಮೆ ಅದ. ಸತ್ಸಂಗ ಏನು ಮಾಡ್ತದ್ರಿ ಅಂತ ಕೇಳಿದ್ರೆ ಅವ್ರು ಹೇಳಿದಂಗೆ ಸತ್ಯವನ್ನು ಎತ್ತಿ ಹಿಡಿತದ, ಸತ್ಯವನ್ನು ನಮಗ ತಿಳಿಯುವಂತೆ ಮಾಡ್ತದೆ. ಸಹಜವಾಗಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳಿರ್ತಾವೆ. ಅದ್ರಾಗ ಸತ್ಸಂಗ ಮಾಡೋರಿಗೆ ಬಹಳಷ್ಟು ಸಂಶಯಗಳಿರ್ತಾವೆ, ಹೇಳಲ್ಲ ಅಷ್ಟೇ. ಈಗ ನಿಮಗೊಂದು ಉದಾಹರಣೆ ಹೇಳಿದ್ರೆ ತಿಳಿತದೆ. ಜಗತ್ತಿನಲ್ಲಿ ಯಾರಿಗೆ ಭೀ ಕೇಳ್ರಿ ನೀವು, ದೇವರು ಎಷ್ಟು ಮಂದಿ ಹೇಳ್ರಿ ಅಂತ ಕೇಳಿದ್ರೆ ಏನಂತಾರೆ? ದೇವನೊಬ್ಬ ನಾಮ ಹಲವು, ದೇವರು ಒಬ್ಬನೇ.
ನಾಮ.
ಯಾವ ಹೆಸರಿಂದಾರ ಕರಿ, ನಿಮಗೆ ಬೇಕಾದ ಹೆಸರಿಂದ ನೀವು ಕರೀರಿ. ಯಾರು ಯಾವ ಹೆಸರಿಂದ ಯಾಕೆ ಕರೆಯಡ್ರು ದೇವರು
ಒಬ್ಬನೇ.
ಒಬ್ಬನೇ. ಮತ್ತು ದೇವರು ಒಬ್ಬನೇ ಆದ್ರೆ ಮೊನ ಮೊನ ನಾವು 9 ದಿನ ಕೂಡಿಸ್ತೇವೆ ನೋಡ್ರಿ ಮನ್ಯಾಗ. ಅವ್ರು ಯಾರಿದ್ರು? 9 ದಿನ ಕೂಡಿಸಿದೆವು ನೋಡ್ರಿ
ಆದಿಶಕ್ತಿ.
ದೇವಿ. ಮತ್ತು ದೇವಿ ಯಾರು? ಯಾರು?
ಆದಿಶಕ್ತಿ.
ಹಿಂಗೆ ಕೇಳ್ತೀರಿ? ಯಾರೇ ಖೂನಿಲ್ದ ಕೇಳತ್ತಿದ, ತಿಳಿದವ್ರು ಹೇಳ್ರಿ. ಅಂದ್ರೆ ದೇವಿ ಅಂಬದು ಒಂದು ಪೂಜ್ಯ ವಸ್ತು, ಪೂಜನೀಯ ವಸ್ತು, ಅದಕ್ಕೆ ನಾವು ಪೂಜೆ ಮಾಡ್ತೀವಲ್ಲ. ಈಗ ನಾ ಇಲ್ಲಿ ನಿಮಗೆ ಯಾಕೆ ಕೇಳತ್ತೀನಿ ಅಂದ್ರೆ, ದೇವರು ಒಬ್ಬ, ದೇವಿ ಒಬ್ಬಾಕಿ, ಇಬ್ಬರಾದ್ರೂ ಇಲ್ಲ. ಅಂದ್ರೆ ದೇವರು ಇಬ್ಬರ ಅನ್ಬೇಕು. ಈಗ ಗೊತ್ತಿಂದ ಇಟ್ಕೊಂಡು ದೇವರು ಒಬ್ಬನೇ ಅಂತ ಅನೇಬೇಡ್ದು. ಇಬ್ಬರಂದ್ರೆ ನಡೀತದೆ ಇಲ್ಲ ಅಂತ ಕೇಳೋದೆ ನಾನು ನಿಮಗೆ. ಹಂಗೆ ಅನ್ಬೇಡ್ದಲ್ಲ. ಏನ್ರಿ, ಏಕಂ ವಿಪ್ರಾ ಬಹುಧಾ ವದಂತಿ, ದೇವರು ಒಬ್ಬನೇ, ಅವರಿಗೆ ಅನೇಕರು ಅನೇಕ ರೀತಿಯಾಗಿ ಕರೀತಾರೆ. ಏಕಂ ಸತ್ ವಿಪ್ರಾ ಬಹುಧಾ ವದಂತಿ ಅಂತ ಉಪನಿಷತ್ತು ಹೇಳ್ತದೆ. ಸತ್ಯ ಪರಮಾತ್ಮ ಒಬ್ಬನೇ ಅದಾನ. ಅದಕ್ಕೆ ನಾವೇನು ಮಾಡರಿ, ಯಾವುದಕ್ಕೆ ನಾವು ದೇವಿ ಅಂತ ಕರಿಲತ್ತಿದೆವೋ, ದೇವಿ ಅಂದ್ರೆ ಅವನಿಗೆ ಕರಿಲತ್ತಿದ್ದೀವಿ. ಯಾವ ಒಂದು ಸತ್ಯ ಪರಮಾತ್ಮ ಅದಾನೋ ಅವನಿಗೆ ದೇವಿ ಅಂತ ಕರಿಲತ್ತಿದ್ದೀವಿ ಅಂತ ತಿಳ್ಕೊಂಡ್ರೆ ಸರಿ ಆಗ್ತದೆ. ದೇವಿ ಒಂದು ಸತ್ಯ, ದೇವರು ಒಂದು ಸತ್ಯ, ಅಂದರೆ ಎರಡು ಸತ್ಯ ಜಗತ್ತಿನಲ್ಲಿ ಇಲ್ಲ, ಸತ್ಯ ಒಂದೇ. ಹಾಗಾದ್ರೆ ಮತ್ತು ದೇವಿ ಎಂಬುದು ಏನು? ಅದು ಗಂಡು ದೇವ್ರಿ, ಇದು ಹೆಣ್ಣು ದೇವರು ಅಂತ ತಿಳ್ಕೊಂಬೋರು ಥೋಡೆ ಮಂದಿ ಇರ್ತಾರೆ. ಹೆಣ್ಣು ಗಂಡು ಎಲ್ಲಿಂದ ಬಂತು? ಚೈತನ್ಯ ಹೆಣ್ಣು ಗಂಡದೇನು? ಶರೀರದಾಗ ಹೆಣ್ಣು ಗಂಡದ. ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ. ಮೊಲೆ ಮುಡಿ ಬಂದರೆ ಹೆಣ್ಣೆಂಬುವರು, ಗಡ್ಡ ಮೀಸೆ ಬಂದರೆ ಗಂಡೆಂಬುವರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಶರಣರ ಹೇಳ್ಯಾರ. ಅಂದ್ಮೇಲೆ ಹೆಣ್ಣು ಗಂಡು ಎಲ್ಲಿಂದ ಬಂತು? ದೇವರು ಹೆಣ್ಣು ಗಂಡು ಇರ್ತದ? ಇಲ್ಲ. ಮನ್ಮ್ಯಾಗ ದೇವಿಗೆ ಕಡೆ ಮಾಡ್ಯಾರಿ. ದೇವಿ ಅಂದ್ರೆ ಏನು? ಹಿಂಗೆ ದಿನ ಹಾಕದೆ. ಅದಕ್ಕೆ ಇಲ್ಲಿ ಒಂದು ತಿಳ್ಕೊಂಬುದು ಏನೋದಂದ್ರೆ, ಸಂಶಯಗಳ ಪರಿಹಾರ ಆಗಬೇಕು, ಅದನ್ನೇ ಮಾಡ್ತದೆ ಈ ಸತ್ಸಂಗ. ದೇವಿ ಎಂಬ ವಸ್ತು ಮತ್ತೊಂದು ಅಲ್ಲ, ದೇವರು ಅಂತ ಯಾವುದಕ್ಕೆ ನಾವು ಕರಿತೇವೋ ಅದುವೇ ದೇವಿ ಅದ. ದೇವಿ ಅಂತ ಯಾವುದಕ್ಕೆ ಕರಿತೇವೋ ಅದೇ ದೇವರ. ಇದರಾಗ ವ್ಯತ್ಯಾಸ ಇಲ್ಲ.
ಆದರ ಈ 18 ಪುರಾಣಗಳೆಲ್ಲ ದೇವಿಯನ್ನ ಶಕ್ತಿಯನ್ನಾಗಿ ಹೇಳಿ, ಶಕ್ತಿಯ ಅನೇಕ ಅವತಾರಗಳು ಭಿನ್ನ ಭಿನ್ನ ರೂಪಗಳನ್ನು ಹೇಳಿ, ಆ ಶಕ್ತಿಯ ಅವತಾರಗಳ ಕಥೆಯನ್ನು ಸವಿಸ್ತಾರವಾಗಿ ಪುರಾಣಗಳಲ್ಲಿ ಬರೆದು ಹೆಣ್ಣಿಗೆ ಹೆಣ್ಣು ದೇವತೆ ಅನ್ನುವಂಥದ್ದು ಒಂದು ದೇವರು, ಅದೊಂದು ಶಕ್ತಿ ಅಂತ ಅದಕ್ಕೆ ಎತ್ತಿ ಹಿಡಿಯುವ ಮೂಲಕ ನಾವು ಏನು ಮಾಡಿದ್ದೇವೆ ಅಂದರೆ ದೇವರು ಎಂಬುದು ಬೇರೆ, ದೇವಿ ಅಂದರೆ ಬೇರೆ ಅಂತ ತಿಳ್ಕೊಂಡಿದ್ದೇವೆ. ಅದಕ್ಕೆ ಸತ್ಸಂಗದ ಮುಖಾಂತರ ನಾವು ಒಂದು ವೇಳೆ ಬರ್ತೀವಿ ಅಂದರೆ ಇಲ್ಲಿ ಎರಡು ಇಲ್ಲೇ ಇಲ್ಲ. ಈ ಮಾತು ಮಜಬೂತು ತಿಳ್ಕೋಬೇಕು. ಥೋಡೆ ಮಂದಿ ಗುರುಪುತ್ರ ಆದವರು, ನಾವು ನಮ್ಮ ಗುರುಗಳ ಬಳಿಕ ಹೋಯ್ತೇವ್ರಿ, ನಾವು ಹಮೇಶಾ ನಮ್ಮ ಗುರುಗಳದ್ದು ಹೇಳಿದಂಗೆ ನಡ್ಕೋತೇವ್ರಿ, ನಾವು ಆ ದೇವಿ ಪಿವಿ ಕೂಡ್ಸೋದು ಬಿಟ್ಕೊಟ್ಟಿದ್ದೇವ, ಕೂಡ್ಸೋದು ಬಿಟ್ಕೊಟ್ಟಿದ್ದೆವು, ಜಗಲಿ ಮ್ಯಾಗಿನವೆಲ್ಲ ತೆಗೆದು ಹಾರಿ ಹೊಡಿದಿದ್ದೆವು ಬಾಯಿದಾಗ, ಜಗಲಿ ಮ್ಯಾಗಿನ ದೇವ್ರುಗಳಿಗೆಲ್ಲ ದೇವಿ ಕೂಡ್ಸೋದು ಬಿಟ್ಕೊಟ್ಟಿದ್ದೆವು. ಹಿಂಗೇನೇನೋ ಮಾತಾಡ್ತಾರೆ. ಅಂದ್ರೆ ಏನೋ ಅವರಿಗವರು ಭಾಳ ಶಾಣೆ ಅಂತ ತಿಳ್ಕೊಂಡಾರ. ನಾವು ಗುರುಗಳು ಶಿಷ್ಯರಾಗಿದ್ದೇವೆ, ನಮ್ಗೆ ನಮ್ಮ ಗುರುಗಳು ಹೇಳ್ಯಾರ, ನಮ್ಮದು ಪದ್ಧತಿ ಹಿಂಗದ, ಅದಕ್ಕೆ ನಾವು ತೆಗೆದು ಹಾಕಿದ್ದೇವೆ ಅದೆಲ್ಲ. ಅದಕ್ಕೆ ಇಲ್ಲಿ ನಾವು ಸತ್ಸಂಗಿಗಳಿದ್ದೇವೆ, ನಾವು ಇದ್ದದ್ದನ್ನು ಇದ್ದಕ್ಕಿದ್ದಂಗೆ ತಿಳ್ಕೋಬೇಕು. ಇಲ್ಲಿ ಮಾನವ ಧರ್ಮ ಸಂದೇಶದ ಮುಖಾಂತರ ಒಂದೇ ವೇಳೆ ನಾವು ತಿಳ್ಕೊತೇವಿ ಅಂದ್ರೆ ಇಲ್ಲಿ ದೇವಿ ಬೇರೆ ಅಲ್ಲ, ದೇವರು ಬೇರೆ ಇಲ್ಲ. ಒಂದಕ್ಕೆ ಬಿಟ್ಟು ಒಂದಿಲ್ಲ. ಜಗದಾದಿ ಪ್ರಪಂಚ ರಚನೆ ಯಾರು ಮಾಡ್ಯಾರ ಅಂದ್ರೆ ದೇವರು ಮಾಡ್ಯಾರ ಅಂತನೂ ಅಂತಾರೆ. ಮತ್ತು ಒಂದು ವೇಳೆ ಶಾಸ್ತ್ರಕ್ಕೆ ನಾವು ತಿರುವಿ ಹಾಕಿ ನೋಡಿದ್ರೆ ಅದ್ರಾಗ ಏನು ಹೊಡ್ತದ? ಆದಿಶಕ್ತಿ ಜಗನ್ಮಾತೆ ಆಕಿನೇ ಜಗತ್ತು ರಚನೆ ಮಾಡ್ಯಾಳ ಅಂತನೂ ಬರ್ತದೆ. ಇಷ್ಟೇ ಅಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹುಟ್ಟಿಸಿದವರು ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರರು. ಬ್ರಹ್ಮ ಜಗತ್ತು ರಚನೆ ಮಾಡ್ಯಾನ, ವಿಷ್ಣು ಪರಿಪಾಲನಾ ಮಾಡ್ಲತ್ತನ, ರುದ್ರ ಸಂಹಾರಕರ್ತ ಅದಾನ ಅಂತ ನೂ ಬರ್ತದ ಪುರಾಣದಾಗ. ಮತ್ತು ಸ್ವಲ್ಪ ಮತ್ತೊಂದು ಕಡೆ ನೋಡಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಆ ಮೂಲ ಮಾಯೆಯಿಂದಲೇ ರಚನೆ ಆಗ್ಯಾರ, ಆದಿಶಕ್ತಿಯಿಂದಲೇ ರಚನೆ ಆಗ್ಯಾರ.
ಅದಕ್ಕೆ ತಿಗಡ ಬಿಗಡಿಯಾಗಿ ಇದರಾಗ ವಿಶ್ವಾಸ ಇಲ್ಲಪ್ಪಲೆ ಆಗಿ ಜನ ಬಹಳಷ್ಟು ಮಂದಿ ಗದ್ದಲದಾಗಿ ಬಿಡ್ತಾರೆ. ದೇವಿ ಮತ್ತು ದೇವರದಾಗ ಏನೂ ಭೇದ ಮಾಡೇಬಾರದು. ಇದು ಸತ್ಯವಾಗಿ ತಿಳ್ಕೋಬೇಕು. ದೇವಿಗೆ ಬಿಟ್ಟು ದೇವರಿಲ್ಲ, ದೇವರಿಗೆ ಬಿಟ್ಟು ದೇವಿ ಇಲ್ಲ. ಜಗತ್ತು ಶಕ್ತಿ ಆದಿಶಕ್ತಿನೇ ಮಾಡ್ಯಾಳ ಅಂದ್ರೆ ದೇವರು ಸತ್ತ ಇಲ್ಲದೆ ಮಾಡಿಲ್ಲ. ದೇವರೇ ರಚನೆ ಮಾಡ್ಯಾನ ಅಂದ್ರೆ ಶಕ್ತಿ ಸಹಾಯ ತಗೊಳ್ಳಾರ್ದೆ ಮಾಡಿಲ್ಲ. ಜಗತ್ತು ರಚನೆ ಆಗಬೇಕಾದ್ರೆ ದೇವರೇ ಮಾಡ್ಯಾನ ಅಂತ ಒಪ್ಪೋರಿಗೆ ಒಂದು ಮಾತು, ದೇವರೇ ಮಾಡ್ಯಾನ ಜಗತ್ತು ರಚನೆ ಮಾಡ್ಯಾನ ಅಂದ್ರೆ ಶಕ್ತಿಯ ಸಹಾಯ ತಗೊಳ್ಳಾರ್ದೆ ಮಾಡ್ಲಕ್ಕ ಬರಲ್ದು ಪರಮಾತ್ಮನಿಗೆ. ಮತ್ತು ಶಕ್ತಿನೇ ಜಗತ್ತು ರಚನೆ ಮಾಡ್ಯಾಳ ಅಂದ್ರೆ ದೇವರು ಸತ್ತ ಇಲ್ಲದೆ ಆಕಿಗೆ ಮಾಡ್ಲಕ್ಕೂ ಬರಲ್ಲ. ನಾ ಹೇಳೋದು ತಿಳಿಯತ್ತದ ಇಲ್ಲ ನಿಮಗೆ? ಜರ ಕಠಿಣ ಆಗ್ಲತ್ತದಲ್ಲ, ನಾವೊಂದು ಮಾತಾಡ್ತೀನಿ. ಈಗ ನಮಗೆ ಗಾಳಿ ಬೇಕಾಗ್ಯದ, ಧಗಿ ಆಗ್ಲತ್ತದ, ಏನು ಮಾಡ್ಬೇಕ್ರಿ? ಅಲ್ಲೇ ಬಟನ್ ಅದ, ಗಪ್ಪನೆ ಬಟನ್ ಹಾಕ, ಏನು ಶುರು ಆಯ್ತದ? ಗಾಳಿ ಬರ್ತದೆ. ಅಂದ್ರೆ ಫ್ಯಾನ್ ಚಾಲು ಆಗ್ತದೆ. ಆ ಫ್ಯಾನ್ ಗಾಳಿ ಕರೆಂಟಿನಿಂದ ಹೊಂಟದ, ಗಾಳಿ ಫ್ಯಾನಿನಿಂದ ಹೊಂಟದ. ಹಾಂ, ಇಲ್ಲ, ಗಾಳಿ ಫ್ಯಾನಿಂದ ಏನು ಕರೆಂಟಿಂದು? ಹಾಂ, ತಿಳಿಯಲ್ದು? ಈಟು ಸಣ್ಣ ಮಾತು ತಿಳಿಯಲ್ದು ನಿಮಗೆ?
ಕರೆಂಟ್ ಇಲ್ದರು ಬರೋದು, ಫ್ಯಾನ್ ಇಲ್ದರು.
ಎರಡು ಬೇಕು. ಇಲ್ದ್ರೆ ಹೆಂಗ್ ಬರ್ತದ? ಕರೆಂಟ್ ಇಲ್ದ ಫ್ಯಾನ್ ನಡೀತದ?
ಕರೆಂಟ್ ಇಲ್ದ ಹೋದ್ರೆ ಗಾಳಿ ಹಾಕ್ತದ ಫ್ಯಾನ್?
ಫ್ಯಾನ್.
ಕರೆಂಟ್ ಇಲ್ದಾಗ ಫ್ಯಾನ್ ಗಾಳಿ ಕೊಡಲ್ದು ಏನ್ರಿ? ಫ್ಯಾನ್ ಇಲ್ಲದೆ ಕರೆಂಟ್ ಗಾಳಿ ಕೊಡಲ್ದು ಅಲ್ಲ? ನಿಮ್ಗೆ ಎಷ್ಟು ಚಂದ ಫೋನ್ ಅದ ನೋಡ್ರಿ. ನಿಮಗೆ ಹೇಳಕತ್ತದ ಪ್ರವಚನ ಹೇಳಕ್ಕೆ ಹತ್ತಲ್ಲ, ನಿಮಗೆಲ್ಲ ತಿಳಿದದ. ಅಂದ್ರೆ ಕರೆಂಟ್ ಇದ್ದಂಗೆ ಪರಮಾತ್ಮ, ಫ್ಯಾನಿಗೆ ಇದ್ದಂಗೆ ಕರೆಂಟಿಂದು ಶಕ್ತಿ ಏನದಲ್ಲ, ಅದು ಈ ವಸ್ತುವಿನ ಮುಖಾಂತರ, ಈ ಸಾಧನೆಯ ಮುಖಾಂತರ ಗಾಳಿ ಕೊಡ್ಲತ್ತದ. ಅಂದ್ರೆ ಏನು, ಕರೆಂಟ್ ಏನು ಏನಾರ ಮಾಡ್ತದೆ ಏನದು? ಏನು ಮಾಡದು, ಏನು ಮಾಡಲ್ದು ಕರೆಂಟ್. ಆದ್ರೆ ಕರೆಂಟಿನಾಗ ಫ್ಯಾನಿಗೆ ಕನೆಕ್ಷನ್ ಕೊಟ್ಟಾಗ ತಿರುಗಿಸಂಥ ಶಕ್ತಿ ಯಾರ ಬಲ್ಲಿ ಅದ? ಕರೆಂಟಿನ ಬಲ್ಲಿ ಅದಲ್ಲ. ಆ ತಿರುಗ್ತಕ್ಕಂಥ ಈ ಫ್ಯಾನಿಗೆ ಆ ಶಕ್ತಿ ಕೊಟ್ಟವ್ರು ಯಾರು? ತಿರುಗಲಕ್ಕೆ ಹಚ್ಚಿದವ್ರು ಯಾರು? ಕರೆಂಟೇ. ಕರೆಂಟ್ ಏನೂ ಮಾಡಲ್ದು, ಆದ್ರೆ ತಿರುಗುವಂಥ ಶಕ್ತಿಯನ್ನು ಕೊಡುತ್ತದೆ.
ಅಂದ್ರೇನು? ಕರೆಂಟಿನಾಗ ಏನು ಶಕ್ತಿ ಅದ ಅದು ದೇವಿ ಅಂದಂಗೆ. ಕರೆಂಟ್ ಅಂದ್ರೆ ಏನದ? ಅದು ದೇವರ ಅಂದಂಗೆ. ಈಗ ನಾವು ಸುಮ್ಮನೆ ಕುಂತಿದ್ದೆವು, ಯಾರಿಗೇನು ಮಾಡ್ಲತ್ತಿಲ್ಲ. ಮುಂದೆ ಕುಂತವನಿಗೆ ಒಂದು ಎರಡು ಭೀಟ್ ಅಂದಾಗ ಬೆನ್ನಾಗ ದಿಬ್ಬಂತ ಹೊಡೆದ್ರಿ, ಅಂದರೆ ಶಕ್ತಿ ಬಂತ ಇಲ್ಲ? ಆ ಶಕ್ತಿ ಯಾರ್ದು? ಶಕ್ತಿ ಯಾರ್ದು? ನಿಮ್ಮದೇ. ನೀವು ಸುಮ್ಮನೆ ಕುಂತಾಗ ಇತ್ತ ಇಲ್ಲ ಶಕ್ತಿ? ಹೆಂಗಿತ್ತದು? ಗಪ್ಪಿತ್ತು. ಹಂಗೆ ಪರಮಾತ್ಮ ಅದು ಏನೂ ಮಾಡೋದಲ್ಲ, ಅದು ನಿಷ್ಕ್ರಿಯ ಇರ್ತದೆ. ಆದ್ರೆ ಪರಮಾತ್ಮನ ಶಕ್ತಿ ಏನು ಮಾಡ್ತದೆ? ಅದು ಎಲ್ಲನೂ ಮಾಡ್ತದೆ. ಇದ್ರಾಗ ಮಾತಿಷ್ಟು ಸೂಕ್ಷ್ಮದ ತಿಳ್ಕೊಳ್ಳಿಕ್ಕೆ ಈ ಬೆಲ್ಲ ಬೆಲ್ಲ ಗೂಳು ಹೆಂಗಿರ್ತದೆ? ಮೀಠ ಇರ್ತದಲ್ಲ. ಆ ಗೂಳು ನೀವೇ ಇಟ್ಕೋರಿ, ಮಿಠಾಸ್ ಮಿಠಾಸ್ ನೀವು ಇಟ್ಕೋರಿ, ಗೂಳು ಕೊಡ್ರಿ ಥೋಡೆ ಬರ್ತದ. ಅಂದ್ರೆ ಸಿಹಿ ನೀವು ಇಟ್ಕೋರಿ, ಖಾಲಿ ಬೆಲ್ಲನೇ ಕೊಡ್ರಿ ನಮ್ಗೆ.
ಹಂಗೆ ಹೆಂಗೆ ಬರ್ತದ?
ಸಿಹಿ ಬೆಲ್ಲ ಇಲ್ಲ ಇಲ್ಲ, ಹ್ಯಾಂಗೆ ಮಾಡಬೇಡ್ರಿ, ಸೈನೇ ಕೊಡ್ರಿ, ಬೆಲ್ಲ ನೀವು ಇಟ್ಕೋರಿ, ನಿಮ್ಮ ಬೆಲ್ಲ ನಿಮ್ಮಲ್ಲಿ ಇರಲ್ಲ, ಆ ಸೈನೇ ಕೊಡ್ರಿ, ಇಟ್ಟು ಕೊಡ್ತೀರಿ ಅಂದ್ರೆ ನೀವೇನಂತೀರೀಗ? ಸೈಗೆ ಬಿಟ್ಟು ಬೆಲ್ಲ ಇಲ್ಲ, ಬೆಲ್ಲಕ್ಕೆ ಬಿಟ್ಟು ಸಿಹಿ ಇಲ್ಲ. ಹಂಗೆ ಶಕ್ತಿಗೆ ಬಿಟ್ಟು ದೇವರಿಲ್ಲ, ದೇವಿಗೆ ಬಿಟ್ಟು ಶಕ್ತಿ ಇಲ್ಲ. ಅವು ಎರಡು ಒಂದರದೇ ಸ್ವರೂಪ. 1 ರೂಪಾಯಿ ಸಿಕ್ಕ ದುಕಾನ್ದಾಗ ಒಯ್ದು ಸಾಮಾನು ಏನಾರು ಕಿಲ್ಲ ಕೊಡುವಂಥದ್ದು ಕೇಳಿದಾಗ ಹಿಂಗೆ ಹಿಂಗೆ ಎರಡು ಕಡೆ ಹೊಳಿಸಿ ನೋಡಿ ವಾಪಸ್ ಕೊಡ್ತಾನೆ. ಯಾಕೆ? ಒಂದು ಕಡೆ ಸಾಪಾಗ್ಯದ. ಯಾಕೆ ತೊಗೋಬೇಕಿತ್ತವ? ತೊಗೊಂಬಲ್ಲ, ಎರಡು ಇದ್ರೆ ನಡೀತದ ತಮ್ಮ ಅಂತ ನಾವು ಅಲ್ಲ. ಹಂಗೆ ಶಿವ ಮತ್ತು ಶಕ್ತಿ ಇವು ಬೇರೆ ಇಲ್ಲ. ಬೆಲ್ಲ ಸಿಹಿ ಹೆಂಗೆ ಬೇರೆ ಇಲ್ಲೋ ಹಂಗೆ ದೇವಿ ಮತ್ತು ಪರಮಾತ್ಮ ಎಂಬ ವಸ್ತು ಬೇರೆ ಇಲ್ಲ. ಇದು ನಿಮ್ಗೆ ಹಿಂಗೆ ತಿಳಿಯೋದ್ರೆ ಇನ್ನೂ ನಮ್ಮನ್ನ ಹೇಳಕ್ಕೆ ಬರ್ತದೆ. ಇನ್ನೊಂದು ನಮನ, ಈ ಕರೆಂಟು ಫ್ಯಾನಿಗೆ ಕನೆಕ್ಷನ್ ಕೊಡಲಿ, ಬಲ್ಬಿಗೆ ಕನೆಕ್ಷನ್ ಕೊಡಲಿ, ಹೀಟರ್ಗೆ ಕನೆಕ್ಷನ್ ಕೊಡಲಿ, TV, radio ಏನೇ ಹಾಕಿರೋದು ಯಾವುದಕ್ಕೆ ಕನೆಕ್ಷನ್ ಕೊಟ್ರು ಏನು ರೀ ವೈರೇಸ್ ಇರ್ತಾವೆ? ಎರಡು ಇರ್ತಾವೆ. ಟೆಸ್ಟರ್ ಹಚ್ಚಿರ ಕರೆಂಟ್ ಎಷ್ಟರದಾಗ ಇರ್ತದೆ? ಹಾಂ, ಒಂದ್ರಾಗ ಇರ್ತದೆ. ಒಂದ್ರಾಗ ಯಾವ್ದಾರ ಕರೆಂಟ್ ಇಲ್ಲ ತೆಸಾಕ್ರಿ ವೈರ್, ಒಂದೇ ವೈರ್ಗೆ ಹಚ್ಚಿ ಲೈಟ್ ಬೀಳ್ತದ. ಯಾಕೆ? ಒಂದು ಮೈನಸ್ಸು, ಒಂದು ಪ್ಲಸ್, ಒಂದು ನ್ಯೂಟ್ರಲ್, ಒಂದು ಫೇಸ್. ಫೇಸಿನಾಗ ಕರೆಂಟ್ ತೋರಿಸ್ತದೆ, ನ್ಯೂಟ್ರಲ್ದಾಗ ತೋರ್ಸಾರ. ಆದ್ರೂ ಎರಡೂ ಕನೆಕ್ಷನ್ ಬಲ್ಬಿಗೆ ಕೊಟ್ಟಾಗ ಮಾತ್ರ ಲೈಟ್ ಬೀಳುತ್ತೆ. ಅದ್ರ ಒಂದ್ರಾಗೇನು ಕರೆಂಟ್ ಇಲ್ಲ ಅಂತ ಅಲತ್ತಿದೇವು ನೋಡ್ರಿ, ಆ ಇಲ್ಲ ಅಂಬದೇ ಮಾಯೆ. ಯಾವ್ದ್ರ ಕರೆಂಟ್ ಅದಲತ್ತಿದ್ದೇವೆ ಅದೇ ಬ್ರಹ್ಮ. ಯಾವುದ್ರ ಕರೆಂಟ್ ಇಲ್ಲ ಅಲತ್ತಿದ್ದೇವೆ ಅದೇ ಶಿವಂದು ಶಕ್ತಿ. ಯಾವುದ್ರಾಗ ಕರೆಂಟ್ ಅದಲತ್ತಿದ್ದೇವೆ ಅದು ಶಿವ, ಶಿವಶಕ್ತಿ. ಜಗದೀಶ್ವರ್ ಜಗನ್ಮಾತ ಇವೆರಡು ಬೇರೆ ಇಲ್ಲೇ, ಒಂದೇ ಅವ. ಹೆಂಗೆ ಎರಡು ವೈರ್ ಕೂಡಿದಾಗೆ ಬಲ್ಬ್ ಬೆಳಕು ಕೊಡ್ತದ, ಫ್ಯಾನ್ ಗಾಳಿ ಹಾಕ್ತದ, ಎಲ್ಲ ಕೆಲಸಗಳು ನಡೀತಾವೆ. ಎರಡರದಾಗಿಂದ ಒಂದು ವೈರ್ ಕಡಿಮೆ ಮಾಡಿ ಹಾಕ್ರೆ ಯಾವ ಕೆಲಸ ಮಾಡಂಗಿಲ್ಲೋ ಹಂಗೆ ಜಗತ್ತಿನ ಎಲ್ಲ ವ್ಯವಹಾರ ಶಿವ ಮತ್ತು ಶಕ್ತಿ, ಪರಮಾತ್ಮ ಮತ್ತು ಆದಿಶಕ್ತಿಯಿಂದ ನಡೆದವು. ಹೆಂಗ ಬೆಲ್ಲ ಸಿಹಿ ಬೇರೆ ಇಲ್ಲ, ಹಂಗ ಶಿವಶಕ್ತಿ ಬೇರೆ ಇಲ್ಲ, ಎರಡೂ ಒಂದೇ ಸ್ವರೂಪ ಅವ. ಅಂತೆಯೇ ರಾಮಕೃಷ್ಣ ಪರಮಹಂಸರು ಕೂಡ ಈ ಶಕ್ತಿಯ ಆರಾಧನೆ ಮಾಡಿ ಮುಕ್ತಾಗ್ಯಾರ. ಕೊನೆಗೆ ಶಾಸ್ತ್ರಕಾರರು ತತ್ವಪದಕಾರರು ಬರ್ದಾರ, ನಿಮಗೆ ಕೊನೆಗೆ ಮುಕ್ತಿ ಕೊಡೋರು ಯಾರು ಅಂತ ಕೇಳಿದ್ರೆ ಜ್ಞಾನವೇ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಎಲ್ಲ ಶಕ್ತಿಗಳಾಗಿದ್ದು ಆ ಮೂಲ ಶಕ್ತಿನೇ. ಆ ಮೂಲ ಶಕ್ತಿಗೆ ಆಧಾರ ಯಾರು? ಪರಮಾತ್ಮ. ಒಬ್ಬ ಮಂತ್ರಕಾರ, ಒಬ್ಬ ಜಾದೂಗರ್ ಏನಾರ ಮಾಡಿ ತೋರಿಸ್ತಾನಂದ್ರೆ ಎದುರಿ ಸತ್ತದ ಮ್ಯಾಗ ಮಾಡ್ತಾನವ. ಅದೇ ಜಾಗದಾಗ ನಾವು ಮಾಡ್ಲಕ್ಕಾಗ್ತದ? ಆಗಲ್ಲ. ಅವನ ಬಳಿ ಏನು ಮಂತ್ರಶಕ್ತಿ ಅದಲ್ಲ,
ಕೈ ಚಳಕ.
ಅದರ ಸಹಾಯದಿಂದ ಅವ ಮಾಡಿ ತೋರಿಸ್ತಾನೆ. ಅದಕ್ಕೆ ಆಶ್ರಯ ಯಾರವ? ಅವನೇ. ಅವ ಅದಕ್ಕೆ ಸತ್ತ ಯಾರು? ಅವನೇ. ಅವ ಬೇಕಾದಾಗ ಮಾಯಾಜಾಲ ಹೊರಗೆ ಬಿಡ್ತಾನೆ, ಚಮತ್ಕಾರಿಕ ವಸ್ತುಗಳು ರಚನೆ ಮಾಡ್ತಾನೆ, ಬೇಡ ಆದಾಗ ವಾಪಸ್ ತಗೋತಾನೆ, ಎಲ್ಲ ಬಂದು. ಹಂಗ ಪರಮಾತ್ಮನ ಆಶ್ರಯದಲ್ಲಿ ಆದಿಶಕ್ತಿ ಜಗನ್ಮಾತ ಈ ಜಗನ್ನಾಟಕ ಎಲ್ಲ ರಚನೆ ಮಾಡ್ತಾಳೆ. ಮತ್ತು ಮಾಯೆಗೆ ವಾಪಸ್ ಹೇಳ್ಕೊಂಡ ಅಂದರೆ ಮತ್ತು ಶಿವೋಹಂ ಶಂಭು. ಅವ ಏನಾಯ್ತಾನ? ಲೀಲೆಯಾದೊಡೆ ಉಮಾಪತಿ, ಲೀಲೆ ತಪ್ಪಿದೊಡೆ ಸ್ವಯಂಭೂ, ಸ್ವಯಂಭೂ ಆಗಿ ಇರ್ತಾನೆ. ಅದಕ್ಕೆ ಮಾಣಿಕ್ ಪ್ರಭುಗಳು ಮೀ ತುಜ ಭೂತೆ ಕರ ಭವಾನಿ ಮೀ ತುಜ ದಾಸಕರ, ನಾ ಭೂತೆ ಇದ್ದೀನಿ ಅಂತ ಹೇಳ್ಯಾರ. ನಾ ಭೂತೆ ಇದ್ದೀನಿ ಅಂತ ಹೇಳ್ಯಾರ. ವಿಚಾರ ಮಾಡಿ, ಒಬ್ಬ ಬ್ರಹ್ಮಜ್ಞಾನಿ, ಒಬ್ಬ ಮಹಾನ್ ಸಂತ ಮೀ ಭೂತ್ಯಾಹೋ ಅಂತ ಹೇಳ್ಯಾರ ಅವರು. ಮೈ ಭೂತ್ಯಾ ಹೂಂ ಜಗನ್ಮಾತಾಕ ಮೈ ಭಕ್ತ ಹೂಂ. ಅಲ್ಲಿ ಅವ್ರು ಕೇಳ್ರಿ, ಅವರು ಮೀ ತುಜ ಭೂತೆ ಖರ ಭವಾನಿ ಮೀ ತುಜ ದಾಸ ಖರ.
ಖರೆ ಖರೆ ಹೇಳ್ತೀನಿ, ನಾ ದೇವಿದ ಭೂತೇ ಇದ್ದೀನಿ, ದೇವಿದ ಭಕ್ತ ಇದ್ದೀನಿ. ಹೆಂಗ ಭಕ್ತ ಆದಿವಪ್ಪ ಅಂತ ಕೇಳಿದ್ರೆ ಅವ್ರು ಹೇಳ್ತಾನ, ಅನಹತ ಚೋಡಕ ವಾಜತ ಢಕ ಢಕ. ನನ್ನೊಳಗೆ ನಿರಂತರವಾಗಿ ಅನಹತ ನಡೆದದ. ಟ್ಯೂ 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 ಚೋಂಡಕ್ಕಿರ್ತದಲ್ಲ ಭೂತೇನ ಬಲ್ಲಿ ಬಾರಿಸೋದು ತಿಳಿತದೆ ನಿಮ್ಗೆ? ಅದು ಟ್ಯೂ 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 ಬಾರಿಸ್ತಾರೆ.
ಈಗಿಲ್ಲ ಯಾರು ಭೀ.
ಹಾಂ,
ಈಗಿಲ್ಲ ಭೂತೇರ ಇಲ್ಲ ಈಗ.
ಭೂತೇರಿಲ್ಲ, ಹಂಗೆ ಮಾತಾಡತ್ತೀರಿ? ಭೂತೇರಿ ಯಾಕಿಲ್ಲ? ಮನೆ ಮನೆಗೆ ಭೂತೇರ, ಮನೆ ಮನೆಗೆ ಹರಡಿಗೆ ಅದು ಇಷ್ಟೇ. ಅವ್ರು ಕೆಲವರು ಕಾಯಕ ಮಾಡ್ಲತ್ತಾರ, ಕೆಲವರು ಮಾಡಲು ಹೊಂಟಾರ. ಅದಕ್ಕೆ ಟ್ಯೂ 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 ಏನು ಬಾರಿಸ್ಲತ್ತದ ನೋಡ್ರಿ, ಹಂಗ ಅನಹತ ನಿರಂತರ ಅನಹತನಾದ ಟ್ಯೂ ಟ್ಯೂ ಬಾರಿಸ್ಲತ್ತೀನಿ ನನ್ನೊಳಗ. ಅನಹತ ಚೋಂಡಕ ವಾಜತ ಢಕ ಢಕ ಉದ ಉದ ಘೋಷ ಬರ ಭವಾನಿ ಮೀ ತುಜ ದಾಸ ಖರ. ವಾ ವಾ ವಾ. ಕೀ ಭೂತಿಯ ಇದ್ದೀನಿ ನಾನು, ನಿರಂತರವಾಗಿ ನನ್ನೊಳಗೆ ಏನು ನಡೆದದ? ಅನಹತ, ಅನಹತನಾದ ನಡ ಒಂದು. ಇನ್ನು ಭೂತಿನ ಲಕ್ಷಣ ಎರಡನೇದು ಹೇಳ್ತಾರೋ. ಈ ಬೇಡ್ಕೊಂಬ ಭೂತಿಯರೆಲ್ಲ ಭೂತಿಯರೆಲ್ಲ ನೆನ್ಪಿಟ್ಕೋರಿ, ಖರೆ ಭೂತ್ಯ ಮಾಣಿಕ್ ಪ್ರಭು ಅವ್ರು ಹೇಳತ್ತಾರ. ಇನ್ನು ಭೂತಿನ ಕೇದಾಗ ಮತ್ತೊಂದು ಏನಿರ್ತದ್ರಿ, ಡ್ಯೂಟಿಗೆ ಇರ್ತದೆ ನೋಡಿ. ಡ್ಯೂಟಿಗೆ ಅಂದ್ರೆ ಡ್ಯೂಟಿಗೆ ಬೆಳಕು ಕೊಡೋದು. ಅದಕ್ಕೆ ಹೇಳ್ತಾರ ಅವರು, ಅಜ್ಞಾನ ತೇಲಾಂತ, ಅಜ್ಞಾನ ತೇಲಾಂತ ಜಳತ ತ್ರಿಗುಣ ಬತ. ಅಜ್ಞಾನಂಬ ಎಣ್ಣೆ ಸುಡ್ತಾ ಇದ್ದೀನಿ, ಮೂರು ಗುಣಗಳೆಂಬ ಬತ್ತಿ ಮಾಡೀನಿ. ಸತ್ವಗುಣ, ರಜಗುಣ, ತಮಗುಣ ಅಂತಕ್ಕಂಥ ಮೂರು ಗುಣಗಳ ಬತ್ತಿ ಮಾಡಿ ಅಜ್ಞಾನ ಎಂಬ ಎಣ್ಣೆಯನ್ನ ಜ್ಞಾನ ಜ್ಯೋತಿಯಿಂದ ಸುಡ್ತಾ ಇದ್ದೀನಿ ಅಂತ ಹೇಳ್ತಾರ ಅವರು. ಅಜ್ಞಾನ ತೇಲಾಂತ ಜಳತ ತ್ರಿಗುಣ ಬತ ಜ್ಞಾನಾಗ್ನಿನೇ ಭರ ಭರ ಭವಾನಿ ಮೀ ತುಜ ದಾಸ ಖರ. ನೋಡ್ರಿ, ಅಂಥ ಭೂತಿ ಆಗ್ಬೇಕು ನಾವು. ಖರೆ ದೇವಿ ಭಕ್ತರು ಅವರೇ. ಜ್ಞಾನ ಎಂಬ ಅಗ್ನಿ ಹಚ್ಚಿ ಡ್ಯೂಟಿ ಉರ್ಲತ್ತೀನಿ, ಅದ್ರಾಗ ಅಜ್ಞಾನಂಬ ಎಣ್ಣೆ ಸುಡ್ತಾ ಇದ್ದೀನಿ, ತ್ರಿಗುಣದ ಬತ್ತಿ ಮಾಡಿ. ಕೊನೆಗೊಂದು ಮಾತಂತಾರ ಅವರು, ಚಿದ್ರೂಪ ತೇಜಾಚೆ ಮಾಳ ಹೇ ಕವಡಿ ಆಚೆ. ಚಿದ್ರೂಪ ತೇಜಸ್ಸು ಅಂಬ ಕವಡಿ ಮಾಳನ ಕೊಳ್ಳಗ ಹಾಕಿನಿ, ಮಾಣಿಕ ಅಂಗ ಸಾಜಿರ ಭವಾನಿ ಮೀ ತುಜ ಭೂತೆ ಖರ.
ಈಗ ಇಂಥ ಭೂತಿ ಆಗೀನಿ ಅಂತ ಅವ್ರು ಹೇಳ್ಕೊಂಡಾರ. ಅದಕ್ಕೆ ಮಾಣಿಕ್ ಪ್ರಭುಗಳು ಹಿಂಗೆ ಯಾಕೆ ಬರ್ದಂದ್ರೆ ಅದು ಪೂರ ಬ್ರಹ್ಮಜ್ಞಾನ, ಮಾನವ ಧರ್ಮದ ಏನು ಆತ್ಮಜ್ಞಾನ ಬ್ರಹ್ಮಜ್ಞಾನದ ಅದನ್ನೇ ಅಲ್ಲಿ ಹೇಳ್ಯಾರ. ಅಂಥ ಬ್ರಹ್ಮಜ್ಞಾನ ಪಡೆದವರೆಲ್ಲರೂ ಭೂತಿಯರೇ. ನಿಜವಾಗಿ ಬ್ರಹ್ಮಜ್ಞಾನ ಪಡೆದಂಥ ನೀವೆಲ್ಲರೂ ಭೂತಿಯರು, ನಿಜವಾಗಿ ದೇವಿ ಭಕ್ತರು. ಅದಕ್ಕೆ ಸತ್ಸಂಗದಲ್ಲಿ ಆ ದೇವರಿಗೆ ದೇವಿಗೆ ನಾವು ಕೂಡ್ಸದೇ ಬಿಟ್ಟಿದ್ದೀವಿ ಎಂಬ ಮೂರ್ಖರ ಮಾತು ಕೇಳಬೇಡ್ರಿ. ದಯಮಾಡಿ ಸತ್ಸಂಗದಾಗ ಯಾರು ಕೂಡ್ತಾರೆ ಅವರಿಗೆ ಎಲ್ಲ ಸಮಸ್ಯೆಗಳ ಪರಿಹಾರ ಆಗ್ತಾವ. ದೇವಿ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ ಅಂತ ಇಲ್ಲಿ ಸತ್ಸಂಗದಾಗ ಕುಂತಾಗ ಮಾತ್ರ ತಿಳಿತದ. ಸತ್ಸಂಗದಲ್ಲಿ ಇಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಆಗ್ತದೆ. ಇವತ್ತು ಝಳ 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 ಆಯ್ತು ನೋಡ್ರಿ, ಎಷ್ಟು ಚಂದ ಆಯ್ತು. ದೇವಿ ಬೇರೆ ಅಲ್ಲ, ದೇವರಂಬುದು ಬೇರೆ ಅಲ್ಲ. ನಾವು ದೇವಿ ಭಕ್ತರಿದ್ದೇವ್ರಿ, ನಾವು ಯಾವ ಗುಡಿಗೆ ಹೋಗಲಿ, ನಾವು ದೇವ್ರ ಭಕ್ತರಿದ್ದೇವ್ರಿ, ದೇವಿಗೆ ಒಪ್ಪಲ್ಲೇವ್ರಿ, ಇವೆಲ್ಲ ಮೂರ್ಖರ ಮಾತು. ದಯಮಾಡಿ ಸತ್ಸಂಗಿ ಒಬ್ಬ ಗುರುವಿನ ಮಗ, ಒಬ್ಬ ಬ್ರಹ್ಮಜ್ಞಾನ ಪಡೆದಂಥವ ಪಡ್ಕೊಂಡಿದ್ದೇವೆ. ಅಂಥ ಭಕ್ತರೆಲ್ಲ ನಾವು ನೀವೆಲ್ಲರೂ ಧನ್ಯರು ಅಂತ ಹೇಳ್ತಾ ನನ್ನ ಎರಡು ಮಾತು ಇಲ್ಲಿಗೆ ವಿರಾಮ ಮಾಡ್ತೀನಿ. ಸದ್ಗುರುದೇವ್ ಮಹಾರಾಜ್ ಕಿ ಜೈ.